ಆರ್ಬಿಟ್ ಸಂಸ್ಥೆಯಲ್ಲಿ ಮಹಿಳೆಯರಿಗೆ ಸಂಪನ್ಮೂಲ ಕ್ರೋಢೀಕರಣ ತರಬೇತಿ ದಿನಾಂಕ ಹನ್ನೆರಡರಂದು ಬುಧವಾರ ಹುಮ್ನಾಬಾದ್ ತಾಲೂಕಿನ ಆರ್ಬಿಟ್ ಸಂಸ್ಥೆ ಸಭಾಂಗಣದಲ್ಲಿ ಕ್ರಾಸ್ ಸಂಸ್ಥೆ ಬೆಂಗಳೂರು ಹಾಗೂ ಮಹಿಳಾ ಸಬಲೀಕರಣ ಆಯೋಜನೆ ಅಡಿಯಲ್ಲಿ ಮೂರು ಧರ್ಮ ಕ್ಷೇತ್ರದ ನಲವತ್ತೈದು ಫಲಾನುಭವಿಗಳಿಗೆ ಸ್ಥಳೀಯ ಸಂಪನ್ಮೂಲ ಕ್ರೋಢೀಕರಣ ಕುರಿತು ತರಬೇತಿ ಹಮ್ಮಿಕೊಳ್ಳಲಾಗಿದ್ದು, ಸಂಸ್ಥೆಯ ನಿರ್ದೇಶಕರಾದ ಫಾದರ್ ವಿಕ್ಟರ್ ವಾಸ್ ರವರು ಕಾರ್ಯಕ್ರಮಕ್ಕೆ ಉದ್ಘಾಟನೆ ಮಾಡುವ ಮೂಲಕ ಚಾಲನೆ ನೀಡುತ್ತಾ, ಮಹಿಳೆಯರು ಇನ್ನು ಹೆಚ್ಚಿನ ರೀತಿಯಲ್ಲಿ ಸಬಲರಾಗಬೇಕಾದ್ರೆ ಸ್ಥಳೀಯವಾಗಿ ಸಿಗುವಂತಹ ಸಂಪನ್ಮೂಲಗಳು ಹೇಗೆ ಕ್ರೋಢೀಕರಣಗೊಳಿಸಬೇಕು, ಅದರಿಂದ ನಮಗೇನು ಉಪಯೋಗವಿದೆ ಎಂಬುದು ಈ ತರಬೇತಿಯಲ್ಲಿ ತಿಳಿದುಕೊಳ್ಳಲಿ. ಇದಕ್ಕೆ ಸಂಪನ್ಮೂಲ ವ್ಯಕ್ತಿಯಾಗಿ ಜಗದೀಶ್ ಎಸ್ಎಂಎಸ್ ಸಂಸ್ಥೆ ಶಿವಮೊಗ್ಗದಿಂದ ಬಂದಿರುವುದು ತುಂಬಾ ಸಂತೋಷ. ತಾವೆಲ್ಲರೂ ಇದರ ಸದುಪಯೋಗ ಪಡೆದುಕೊಳ್ಳಿ ಎಂದು ಹಾರೈಸಿದರು. Shrimantrao Inchuri, N K S T V four news, Humnabad.
ಪ್ರಿಯ ಮಹಿಳೆಯರೇ, ಸೊ ಆದ್ದರಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬರು ಕೂಡ ನೀವು ಉತ್ತಮ ರೀತಿಯಲ್ಲಿ ಭಾಗವಹಿಸಿರಿ. ಒಕ್ಕೂಟದಲ್ಲಿ ಯಾವ ರೀತಿಯಲ್ಲಿ ಸ್ಥಳೀಯವಾಗಿ ನೀವು ಸಂಪನ್ಮೂಲಗಳನ್ನು ಕ್ರೋಢೀಕರಣ, ಸಂಪನ್ಮೂಲ ಯಾಕೆ ಬೇಕು? ಕೇವಲ ಹಣ ಮಾತ್ರವಲ್ಲ, ಹಣ ಮಾತ್ರ ಸಂಪನ್ಮೂಲ ಅಲ್ಲ, ಹಣ ತುಂಬಾ ಅಗತ್ಯ. ಅದರ ಜೊತೆ ಕೂಡ ಬೇರೆ ಬೇರೆ ಸಂಪನ್ಮೂಲಗಳು ಬೇಕು. ಅದೆಲ್ಲವನ್ನು ನೀವು ಕ್ರೋಢೀಕರಣ ಮಾಡಬೇಕು. ಯಾಕಂದ್ರೆ ಸಂಪನ್ಮೂಲ ಈಗ ವ್ಯಕ್ತಿಗಳು ನಿಮಗೆ ಮಾಹಿತಿ ನೀಡುವ ವ್ಯಕ್ತಿಗಳು ಬೇಕು, ಮಾನವ ಸಂಪನ್ಮೂಲ. ಅವರನ್ನು ಯಾವ ರೀತಿ ನಿಮ್ಮ ಸಂಘಗಳಿಗೆ ಕರೆಯುವುದು, ನಿಮ್ಮ ಸಂಘದಲ್ಲಿ ಕಾರ್ಯಕ್ರಮ ಮಾಡೋ ಹಣ ಬೇಕು. ಸ್ಥಳೀಯವಾಗಿ ಯಾವ ರೀತಿ ನೀವು ಹಣವನ್ನು ಒಟ್ಟುಗೂಡಿಸುವಂತದ್ದು ಆಗಿರೋ ಮಹಿಳಾ ಸಬಲೀಕರಣ, ಮಹಿಳಾ ದಿನಾಚರಣೆ ಕಾರ್ಯಕ್ರಮ ಆಗ್ಬೋದು, ಅಥವಾ ಬೇರೆ ಯಾವುದೇ ಕಾರ್ಯಕ್ರಮಗಳು ಮಹಿಳೆಯರಿಗೆ ಸೇರಿದ ಆಗ್ಬೋದು. ಅದೆಲ್ಲ ಕಾರ್ಯಕ್ರಮಗಳು ಸಂಪನ್ಮೂಲ ಬೇಕು. ಅದೇ ರೀತಿ ಬೇರೆ ಸಂಪನ್ಮೂಲಗಳು ಅಗತ್ಯವಿದೆ. ಸೊ ಇದೆಲ್ಲವನ್ನು ಯಾವ ರೀತಿ ನೀವು ಗಳಿಸಿಕೊಳ್ಳಬಹುದು ಎಂಬುದಾಗಿ ತಿಳಿಸಲು ನಮಗೆ ಇವತ್ತು ನಮ್ಮ ಜೊತೆ ಇದ್ದಾರೆ ಸರ್ ಅವರು. ಅವರು ಶಿವಮೊಗ್ಗದಲ್ಲಿ ಅನೇಕ ವರ್ಷಗಳಿಂದ ಅವರು ಸೇವೆಯನ್ನು ನೀಡ್ತಾ ಇದ್ದಾರೆ. ಅಲ್ಲಿ ಉತ್ತಮ ರೀತಿಯಲ್ಲಿ ಸಂಘಗಳನ್ನು ಬೆಳೆಸಿ ಅವರನ್ನು ಆ, ಸಬಲಗೊಳಿಸ್ತಾ ಬಂದಿದ್ದಾರೆ. ಅದೇ ರೀತಿ ನಮ್ಮಲ್ಲಿ ನಮ್ಮ ಈ ಮೂರು ಧರ್ಮಕ್ಷೇತ್ರದಲ್ಲಿರುವ ಮಹಿಳೆಯರು ಯಾವ ರೀತಿ ಈ ಒಂದು ಕಾರ್ಯಕ್ರಮ ಮುಖಾಂತರ ಮಹಿಳೆಯರು ಸಬಲೀಕರಣಗೊಳ್ಳಬಹುದು, ಸ್ಥಳೀಯವಾಗಿ ಸಂಪನ್ಮೂಲಗಳನ್ನು ಕ್ರೋಢೀಕರಣಗೊಳಿಸಬಹುದು ಎಂಬುದಾಗಿ ಅವರು ತಿಳಿಸಲಿದ್ದಾರೆ. ಆದ್ದರಿಂದ ಈ ಸಂದರ್ಭದಲ್ಲಿ ಅವರು ಕೂಡ ನಾನು ನಿಮ್ಮೆಲ್ಲರ ಪರವಾಗಿ ಹಾಗೂ ಸಂಸ್ಥೆಯ ಪರವಾಗಿ ಸ್ವಾಗತವನ್ನು ನಾನು ಕೋರುತ್ತೇನೆ. ಮತ್ತು ನಿಮಗೂ ಕೂಡ ಈ ಒಂದು ಎರಡು ದಿವಸಗಳ ಕಾಲ ನಿಮ್ಮದೇ ಮನೆ ಅಂತ ಯೋಚನೆ ಮಾಡಿ ಫ್ರೀಯಾಗಿದ್ದುಕೊಂಡು ಸಂತೋಷವಾಗಿ ನಿಮ್ಮ ಸಮಯವನ್ನು ಕಳೆಯಿರಿ. ಅನೇಕ ಚಟುವಟಿಕೆಗಳ ಮುಖಾಂತರ ಅವರು ನಿಮಗೆ ಕಲಿಸಿಕೊಡ್ತಾ ಇದ್ದಾರೆ. ಮನೆಯ ಚಿಂತೆ ಗೊತ್ತದ ನನಗೆ, ನಿಮಗೆ ಇದೆ ಎಂಬುದಾಗಿ ಎರಡು ದಿವಸಕ್ಕೆ ಬಿಟ್ಬಿಡಿ. ಯಾರು ಏನು ಮಾಡಲ್ಲ, ಮನೆ ದೇವರಿದ್ದಾರೆ.